ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಕುಂದಾಪುರದ ವಡೆರಹೋಬಳಿ ರಾಯಪ್ಪನ ಮಠದಲ್ಲಿಯ ಕೆರೆಕಟ್ಟೆ ಶೇಷಬನದ ಪುನರ್ ಪ್ರತಿಷ್ಠೆ, ಅಶ್ವತ್ಥ ಉಪನಯನ, ಮದುವೆ, ಯಕ್ಷಿ ಸಾನ್ನಿಧ್ಯ ಪ್ರತಿಷ್ಠಾಪನೆ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನೆರವೇರಿತು. ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಮತ್ತು ಪುರೋಹಿತರಾದ ಶ್ರೀಪಾದ್ ಐತಾಳ್, ಉಪಾಧ್ಯಕ್ಷರಾದ ಅಮೃತ್ ಹೊಳ್ಳ, ನಾಗಪ್ಪ ಪೂಜಾರಿ, ಬಾಬು ಮೆಂಡನ್, ವಿ ಪ್ರಭಾಕರ್, ಕಾರ್ಯದರ್ಶಿ ನಾಗರಾಜ್ ರಾಯಪ್ಪನಮಠ, ಕೋಶಾಧಿಕಾರಿ ರಾಜೀವ್ ರಾಯ್, ಬನದ ಜಾಗದ ಮೂಲ ಯಜಮಾನರಾದ ಪಿ ಎಸ್ ರಾವ್ ಮನೆಯವರು, ಕುಟುಂಬದ ಹಿರಿಯರಾದ ಪ್ರಕಾಶ್ ಹೊಳ್ಳ, ವೆಂಕಟೇಶ್ ಹೊಳ್ಳ, ಶೇಷಪ್ಪ ಹೊಳ್ಳ, ನಾಗರಾಜ್ ಅನಂತ್ ಹೊಳ್ಳ, ಬಾಬುರಾಯ್ ಪ್ರಭು ಮತ್ತಿತರರು ಉಪಸ್ಥಿತರಿದ್ದರು. ಕೆರೆಕಟ್ಟೆ ನಾಗರಾಜ್ ಹೊಳ್ಳರು ಈ ಎಲ್ಲಾ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದರು. ಈ ಶಿಲಾಮಯ ಬನ ಕಾರ್ಕಳದ ಖ್ಯಾತ ಶಿಲ್ಪಿ ಗೋಪಾಲರಿಂದ ಕಟ್ಟಲ್ಪಟ್ಟಿದೆ. ಈ ಧಾರ್ಮಿಕ ಕಾರ್ಯಕ್ರಮದ ಎಲ್ಲಾ ಪೂಜೆಯ ಕರ್ಮಾಂಗಕರ್ತರಾಗಿ ಕಾಳಿಂಗ ಹೊಳ್ಳರು ನಡೆಸಿಕೊಟ್ಟರು. ಅಶ್ವಥ್ ಉಪನಯನ ಮದುವೆ ಕಾರ್ಯಕ್ರಮವನ್ನು ಶ್ರೀಮತಿ ಮತ್ತು ಶ್ರೀ ಪಿ ಚಿದಾನಂದ ರಾವ್ ಮತ್ತು ಶ್ರೀಮತಿ ಮತ್ತು ಶ್ರೀ ಶ್ರೀಕಾಂತ್ ಹೊಳ್ಳರು ಕೂಡಿ ನಡೆಸಿಕೊಟ್ಟರು. ಸಾವಿರಾರು ಭಕ್ತರು ಈ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ಎರಡು ದಿನದ ಅನ್ನಪ್ರಸಾದ ಸೇವೆಯನ್ನು ದಿವಂಗತ ರಾಮಕೃಷ್ಣ ಹೊಳ್ಳರ ಸ್ಮರಣಾರ್ಥ ಅವರ ಮಕ್ಕಳಾದ ಸುರೇಶ್ ಹೊಳ್ಳ ಮತ್ತು ಮಹೇಶ್ ಹೊಳ್ಳರು ವಹಿಸಿದ್ದರು. ಈ ಎರಡು ದಿನವೂ ಸ್ಥಳೀಯ ಯುವಕ ಯುವತಿಯರು ಸ್ವಯಂ ಸೇವಕರಾಗಿ ಸೇವೆಗೈದರು. ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದು ಹಲವಾರು ಮಹಿಳೆಯರು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯರಾದ ಶ್ರೀಕಾಂತ್ ಹೊಳ್ಳರು ಶಿಲಾಮಯ ನಾಗಬನದ ನಿರ್ಮಾಣ ಮತ್ತು ಧಾರ್ಮಿಕ ಕಾರ್ಯಕ್ರಮದ ಪೂರ್ವ ತಯಾರಿಯಲ್ಲಿ ಕಾಲಕಾಲಕ್ಕೆ ಸೂಕ್ತ ಮಾರ್ಗದರ್ಶನ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಅನ್ನಪ್ರಸಾದ ಮುಗಿದ ತಕ್ಷಣ ಪ್ರತ್ಯಕ್ಷ ಜೀವಂತನಾಗ ಭಕ್ತರಿಗೆ ದರ್ಶನ ನೀಡಿದ್ದು ಬಹಳ ವಿಶೇಷವಾಗಿತ್ತು.